ಅಲ್ಲ, ಎಲ್ಲೋದ್ಲಿ ಲಕ್ಷ್ಮಿ? ಆಗ್ಲಿಂದ ಹುಡುಕ್ತಾ ಇದ್ದೀನಿ, ಎಲ್ಲೂ ಕಾಣ್ತಾ ಇಲ್ವಲ್ಲ, ಎಲ್ಲಿಗೆ ಹೋದ್ಲಿ ಇವಳು?
ಓಹೋ, ಏನಪ್ಪ ಸೀನಾ, ಎಲ್ಲಿ ಲಕ್ಷ್ಮಿ? ಹ್ಞೂ, ತಿಂದೇನಪ್ಪ ನಾಷ್ಟ?
ಹ್ಞೂ ಗುಂಡಜ್ಜಿ, ಹ್ಞೂ ತಿಂದೆ. ಹಾಂ, ಅದೆಂಥದ್ದು ಉಪ್ಪಿಟ್ಟಂತೆ, ಅದು ಮಾಡಿದ್ಲು, ನಾನು ತಿಂದೆ. ಹ್ಞೂ, ಆದರೆ ಆವಾಗಲಿಂದ ಹುಡುಕ್ತಾ ಇದ್ದೀನಿ, ಅವಳು ಎಲ್ಲೂ ಕಾಣಿಸ್ತಾನೆ ಇಲ್ಲ ಗುಂಡಜ್ಜಿ. ಎಲ್ಲಿ ಹೋದ್ಲು ಗೊತ್ತಾಗ್ತಾ ಇಲ್ಲ ನನಗೆ.
ಎಲ್ಲೂ ಹೋಗಿರ್ತಾಳೆ, ಇಲ್ಲೇ ಇಲ್ಲನಾ ಹೊರಗಡೆ ಹೋಗಿರ್ತಾಳೆ, ಇಲ್ಲಾಂದ್ರೆ ಬಟ್ಟೆ ಗಿಟ್ಟೆ ತುಳಿಯೋಕೆ ಹ್ಞೂ ನದಿ ಹತ್ರ ಹೊಳೆ ಹತ್ರ ಏನೋ ಹೋಗೋಳೆ.
ಬಟ್ಟೆ ಏನೋ ಇದ್ದಂಗೆ ಕಾಣಿಸ್ತಾ ಇಲ್ಲ ಗುಂಡಜ್ಜಿ. ಹ್ಞೂ, ಇದು ಯಾಕೆ ಹಿಂಗೆ ಇವಳು ಮಾಡ್ತಾಳೋ ನಂಗೆ ಅರ್ಥ ಆಗ್ತಾ ಇಲ್ಲ. ಹ್ಞೂ, ಇವಳು ಯಾಕೆ ಹೇಳದೆ ಕೇಳದೆ ಹಿಂಗೆ ಎಲ್ಲಿ ಹೋಗ್ತಾಳೆ ಏನೋ ಒಂದು ಅರ್ಥ ಆಗ್ತಾ ಇಲ್ಲ ನನಗೆ. ಹೋಗಿ ಗುಂಡಜ್ಜಿ. ಹ್ಞೂ, ಅದಲ್ದೆ ಗುಂಡಜ್ಜಿ, ನನಗೆ ಎಂಥದ್ದು ಇಷ್ಟುದ್ದ ಫೋನ್ ಬೇಕು, ಇಷ್ಟಾಗಲೇ ಇರಬೇಕು ಅಂತ ಹೇಳಿ ಹದಿನೈದು ಸಾವಿರ ಕೊಡಿಸಿ ನನಗೆ ಅದೇ ಫೋನ್ ಬೇಕು ಅಂತ ತೊಗೊಂಡ್ಲಜ್ಜಿ. ಹ್ಞೂ, ಆಗ್ಲಿಂದ ಗುಂಡಜ್ಜಿ ಅಯ್ಯೋ ಯಾಕೆ ಕೇಳ್ತೀಯ, ಕೂತ್ರು ಫೋನು, ನಿಂತರು ಫೋನು, ಅದೆಂಥದ್ದು ಹಿಂಗೆ ಫೋನ್ ಇಟ್ಕೊಂಡು ಆಡಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ. ಅಯ್ಯೋ ಹೋಗಜ್ಜಿ.
ಹೌದೇನೋ ಕಣ್ ಸೀನಾ, ಅಯ್ಯೋ ಈಗಿನ ಕಾಲದಿನ ಮಕ್ಳು ಏನು ಹೇಳೋಣ ಹೋಗು, ಅದೆಂಥದೋ ರೀಲ್ಸು ಪಾಲ್ಸು ಅಂತ ಮಾಡ್ತಾ ಇರ್ತವೆ. ಹ್ಞೂ, ನಮ್ಮನೆಗೆ ಹೋಗಿ ನಮ್ಮ ಮಕ್ಕಳು ಹಂಗೆ ಮಾಡ್ತಾ ಇರ್ತವೆ. ಅಣ್ಣ ಸೀನಂದು ಅಣ್ಣ, ನಾನು ಲಕ್ಷ್ಮಿಗೆ ಅಕ್ಕಾಗೆ ನೋಡಿದೆ. ಹ್ಞೂ, ಅದಕ್ಕೆ ನೀವು ಹುಡುಕ್ತಿದ್ರಲ್ಲ, ಅದಕ್ಕೆ ಹೇಳೋಣ ಅಂತ ಬಂದೆ. ಹೌದಾ ಬಾನು, ಎಲ್ಲಿ ನೋಡ್ದಮ್ಮ, ಎಲ್ಲಿ ಹೋದ್ಲ ಲಕ್ಷ್ಮಿ?
ಎಲ್ಲವಳಮ್ಮ ಲಕ್ಷ್ಮಿ, ಹೇಳಮ್ಮ ಬಾನು.
ಅಣ್ಣ, ಅದು ಬಂದ್ಬಿಟ್ಟು ಲಕ್ಷ್ಮಿಗೆ ಅಕ್ಕ ಫೋನ್ಗೆ ಹಿಡ್ಕೊಂಡು ಹ್ಞೂ ಏನು ನಿಮ್ಮದು ಹಿಂದುಗಡೆ ಇದೆಯಲ್ಲ ಹಿತ್ತಲು, ಆ ಹಿತ್ತಲಲ್ಲಿ ರೀಲ್ಸ್ ಮಾಡ್ತಾ ಇದ್ದಾರೆ ಅಣ್ಣ. ಯಾರು ನೋಡ್ತಾ ಇಲ್ಲ. ಹ್ಞೂ, ಬೇಗ ಒಂದು ರೀಲ್ಸ್ ಮಾಡಿ ಹಾಕ್ಬಿಡ್ಬೇಕು. ಹ್ಞೂ, ಹಂಗೂ ನಾನು ಇದ್ದರೆ ಬರ್ಬೇಕಾದ ಕಡೆ. ಹ್ಞೂ, ಆ ಬಕೆಟ್ ಬಂದು ನೋಡಿದ್ಲು. ಹ್ಞೂ, ಅವಳೇನಾದರೂ ಹೇಳ್ ಹೇಳ್ಬಿಡ್ತಾಳೋ ಹ್ಞೂ ಅಂತ ಗೊತ್ತಿಲ್ಲ, ನೋಡೋಣ. ನಾವು ಆದಷ್ಟು ಬೇಗ ಹ್ಞೂ ಯಾರಾದರೂ ನೋಡಕ್ ಮುಂಚೆ ಒಂದು ರೀಲ್ಸ್ ಮಾಡಿ ಹಾಕ್ಬಿಡ್ಬೇಕು. ಹ್ಞೂ, ಫೋನು ಇಲ್ಲಿಟ್ಟು ಬೇಗ ಹ್ಞೂ ರೀಲ್ಸ್ ಮಾಡ್ಬಿಡ್ಬೇಕು. ಹ್ಞೂ, ಹಿತ್ತಲಕ್ಕೆ ಕರಿ ಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ ಮಾವ. ಹ್ಞೂ, ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗುತ್ತೈತೆ. ಗಡ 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 ನಡುಗಿಸಿದೆ ನಿನ್ನ ನಡ, ಸರಸರ್ಗಾಮಿ ಡಾರ್ಲಿಂಗ. ಅಣ್ಣ, ಅಣ್ಣ, ಸೀನಂದು ಅಣ್ಣ, ಆ, ನೋಡಿ ಆ, ಲಕ್ಷ್ಮಿ ಅಕ್ಕಗೆ ಹ್ಮ್, ಹೇಗೆ ರೀಲ್ಸ್ ಮಾಡ್ತಿದ್ದಾರೆ ನೋಡಿ. <laughs> ಇದೇನೇ ಬಾನು, ಇವಳು ಹಿಂಗೆ ಹಿತ್ಲಲ್ಲಿ ಬಂದು ಹಿಂಗಾಡ್ತಾವಳೆ. ಹ್ಞೂ ಗುಂಡಿಂದ ಅಜ್ಜಿ, ಆ, ನಾವು ಆ, ಯಾರಿಗೂ ನೋಡಬಾರ್ದು ಅಂತ ಹ್ಮ್, ಲಕ್ಷ್ಮಿಗೆ ಅಕ್ಕ ಆ, ಹಿಂಗೆ ಹಿಂದೆಗಡೆ ಬಂದು ಆ, ಹಿಂಗೆ ರೀಲ್ಸ್ ಮಾಡ್ತಾ ಇದ್ದಾರೆ. ಹ್ಞೂ ಸುಮ್ಮನಿರಿ ಗುಂಡಜ್ಜಿ, ಆ, ನಾವು ನೋಡೋಣ ಹೆಂಗೆ ಮಾಡ್ತಾರೋ, ಏನು ಮಾಡ್ತಾರೋ ಇವತ್ತು ನೋಡೋಣ. ನೋಡು ನೋಡು ಗುಂಡಜ್ಜಿ, <laughs> ಲಕ್ಷ್ಮಿಗೆ ಅಕ್ಕ ಹೇಗೆ ಹ್ಮ್, ಹಾಡು ಹಾಡ್ಕೊಂಡು ರೀಲ್ಸ್ ಮಾಡ್ತಾ ಇದ್ದಾರೆ ನೋಡು ಗುಂಡಜ್ಜಿ. ಇತ್ತೆಲ್ಲ ಕರಿ ಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ. ಹ್ಮ್, ಹ್ಮ್, ಹ್ಮ್.
ಹೇಯ್ ಲಕ್ಷ್ಮಿ, ಯಾರೇ ಮಾವ?
ಆ, ಅದು ರೀ, ಅದು ರೀ.
ಏನೇ ಲಕ್ಷ್ಮಿ, ಯಾರೇ ಮಾವ? ಅವನು ಮದುವೆ ಆಗಲ್ಲ ಅಂತ ಹೇಳಿ ನಿನ್ನ ಬಿಟ್ಟೋಗಿದ್ಕೆ ತಾನೆ ನಾನಾಗಿದ್ದು. ಇವಾಗ ಇತ್ತಲಕ್ಕೆ ಕರಿಬೇಡ ಮಾವ ಅಂತ ಹಾಡಾಡ್ತಿದ್ದೀನಿ ಹಾಡು.
ಹ್ಮ್, ಎಲ್ಲ ಈ ಬಕೆಟ್ ಬಾನಿಂದಾನೆ. ಈ ಬಕೆಟ್ ಬಾನು ನಾನು ಈ ಕಡೆ ಬರೋದು ನೋಡಿದ್ಲು, ಇವಳೇ ಹೇಳಿರೋದು ಅನ್ಸುತ್ತೆ.
ಬಾ ಬಾ, ಇವತ್ತು ಮನೆಗೆ ಬಾ, ನಿನ್ನ ಸೊಂಟ ಮುರಿತೀನಿ ಇವತ್ತು. ಮನೇಲಿ ಏನಾನ ಕೆಲಸ ಮಾಡಂದ್ರೆ ಆಗಲ್ಲ ನಿನಗೆ. ರೀಲ್ಸ್ ಮಾಡ್ತೀಯ ರೀಲ್ಸು? ಬಾ ಮನೆಗೆ ಬಾ, ನಿನಗೈತೆ.
ನೋಡಿರಲ್ಲ ಫ್ರೆಂಡ್ಸ್, ಲಕ್ಷ್ಮಿ ಹೇಗೆ ಹಿತ್ಲಿಗೆ ಬಂದು ರೀಲ್ಸ್ ಮಾಡ್ತಾ ಇದ್ಲು ಅಂತ. ಹ್ಮ್, ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.